ಸರ್, ಈಗ ನಿಮ್ಮ ಸಂಘಟನೆಗೆ ಸೇರಬೇಕು ಅಂದರೆ ಅದಕ್ಕೇನು ನಿ ಒಂದು ಶುಲ್ಕ ನಿಗದಿ ಮಾಡಿದ್ದೀರಾ ಅಥವಾ ಅವರು ಏನು ಅರ್ಹತೆ ಹೊಂದಿರಬೇಕು ನಿಮ್ಮ ಸಂಘಕ್ಕೆ ಸೇರ್ಕೊಳ್ಳೋಕ್ಕೆ ಒಬ್ಬ ಡ್ರೈವರ್?
ಸರ್, ನಮ್ಮ ಸಂಘಟನೆಗೆ ಸೇರ್ಕೋಬೇಕಂತ ಹೇಳಿದ್ರೆ ಅವ್ರ ಹತ್ರ first of all D L ಇರಬೇಕು, ಡಿ ಎಲ್ ಇರಬೇಕು, ಮತ್ತು ಅವ್ರದ್ದು ಆಧಾರ್ ಕಾರ್ಡು, ನಮ್ಮ ಕರ್ನಾಟಕದವ್ರು ಆಗಿರಬೇಕು, kannada ಬರಬೇಕು. ನಮ್ಮ ಕರ್ನಾಟಕದಲ್ಲಿದ್ದ ಮೇಲೆ kannada ಬರಬೇಕು. kannada ಮಾತಾಡೋರನ್ನ ನಮ್ಮ ಸಂಘಟನೆಗೆ ಸೇರ್ಕೋತೀವಿ. ನಮ್ಮಲ್ಲಿ ಜಾತಿ ಭೇದ ಭಾವ ಯಾವುದೂ ಕೂಡ ಇಲ್ಲ. ಹಿಂದೂ ಧರ್ಮದವರು ಇದ್ದಾರೆ, ಮುಸ್ಲಿಂ ಧರ್ಮದವರು ಇದ್ದಾರೆ, ಕ್ರೈಸ್ತ ಧರ್ಮದವರು ಇದ್ದಾರೆ, ಪ್ರತಿಯೊಬ್ಬರೂ ಕೂಡ ನಮ್ಮ ಸಂಘಟನೆಯಲ್ಲಿ ಇದ್ದಾರೆ. ನಮ್ಮಲ್ಲಿ ಜಾತಿ ಭೇದ ಭಾವ ಯಾವುದೂ ಕೂಡ ಇಲ್ಲ. ನಮ್ಮ ಮನೇಲಿ ಅಣ್ಣ ತಮ್ಮದಿರು ಯಾವ ಥರ ಇರ್ತಾರೆ ಹಂಗೆ ನಮ್ಮ ಸಂಘಟನೆಯಲ್ಲಿ ನಮ್ಮ ಅಣ್ಣ ತಮ್ಮದಿರು.
ಅದೇ ಸರ್, ಶುಲ್ಕ ಏನಾದ್ರು ಇದೆಯಾ ಸರ್ ನಿಮ್ಮ ಸಂಘಟನೆಗೆ ಸೇರಿ?
ನಮ್ಮ ಸಂಘಟನೆಯಲ್ಲಿ I D card ಮಾಡಿಸ್ಕೋಬೇಕಂತ ಹೇಳಿದ್ರೆ ಇನ್ನೂರೈವತ್ತು ರೂಪಾಯಿ ಕೊಟ್ಟು I D card ಮಾಡಿಸ್ಕೋಬೇಕು. ಒಂದು I D card ಮಾಡಿಸ್ಕೊಡ್ತೀವಿ, ಒಂದು I D card ಕೊಡಿ, ಒಂದು I D card ಮಾಡಿಸ್ಕೊಡ್ತೀವಿ, auto ಮೇಲೆ ಸ್ಟಿಕ್ಕರ್ ಹಾಕ್ಕೊಡ್ತೀವಿ. ಚಾಲಕನಿಗೆ ಸಮಸ್ಯೆ ಏನಾದರೂ ಒಂದು ಆಕ್ಸಿಡೆಂಟ್ ಆಯಿತು, ಏನಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ auto ಓಡ್ಸೋಕ್ಕಾಗಲ್ಲ, ಅಂಥ ದಿನದಲ್ಲಿ ಅವರ ಪರವಾಗಿ ನಿಂತ್ಕೊಂಡು ಆ ಚಾಲಕನಿಗೆ ಏನು ಮಾಡಬೇಕು, ನಮ್ಮ ಸಂಘಟನೆಯಿಂದ ಸಾವಿರಾರು ಚಾಲಕರು ಅವ್ರಿಗೆ ಹೆಲ್ಪ್ ಮಾಡಿ ಆ ಚಾಲಕನ ಪರವಾಗಿ ನಿಂತ್ಕೋತೀವಿ.
ಸರ್, ಈಗ ನಿಮ್ಮ ಸಂಘಟನೆಯಲ್ಲಿ ಏನು ನೀವು ತೋರಿಸ್ತಾ ಇದ್ದೀರಾ, Karnataka doctor B R Ambedkar auto ಚಾಲಕರ ಸಂಘಟನೆ, ಇದು ಏನಿದೆ ಸರ್, ಇದು ಸರ್ಕಾರದಿಂದ ರಿಜಿಸ್ಟರ್ ಆಗಿರೋಂಥ ಒಂದು ಸಂಘಟನೆನಾ ಸರ್?
ಸರ್ಕಾರದಿಂದ ರಿಜಿಸ್ಟರ್ ಆಗಿರೋದು ನಂಬರ್ ಇದೆ ನೋಡಿ, ಕೆಳಗಡೆ
ಓಕೆ.
ನಂಬರ್ ಇದೆ. ಸರ್ಕಾರದಿಂದ ರಿಜಿಸ್ಟರ್ ಆಗಿರೋ ಸಂಘಟನೆ ಇದು.
ಸಂಘ ಸರ್, ಈಗ ಸರ್ಕಾರದಿಂದ ನಿಗಿ ರಿಜಿಸ್ಟರ್ ಆಗಿದೆ. ಈಗ ಸರ್ಕಾರದಿಂದ ಏನು ಮುಂದಕ್ಕೆ ಏನು ಸೌಲಭ್ಯ ಸಿಗುತ್ತೆ ಅನ್ನೋದು ಡ್ರೈವರ್ಸ್ಗಳಿಗೆ ಸರ್? ಯಾಕೆಂದರೆ ಸುಮಾರು ಕಾರ ಬೆಂಗಳೂರಿನಲ್ಲಿ ಅಥವಾ ನೀವು ಹೇಳ್ತಿದ್ರೆ ರಾಜ್ಯಾದ್ಯಂತ ಇದನ್ನ ನಾವು ವ್ಯಾಪಿಸಬೇಕು ಅಂತ ಇರಬೇಕಾದ್ರೆ ಎಷ್ಟೋ ಜನ ಸಂಘಟನೆಗೆ ಸೇರಿಕೊಂಡಿಲ್ಲ. ಇಲ್ಲಿ ಈಗ ನೀವು ಹೇಳಿದ್ರಿ ಒಂದು ಮೂವತ್ತೆರಡು ಸಂಘಟನೆಗಳು ನಾವು ಹೋರಾಟ ಮಾಡಿದ್ವಿ ಅಂತ, ಅದು ಹೊರತುಪಡಿಸಿ ಇನ್ನೂ ಅನೇಕ ಡ್ರೈವರ್ಗಳಿದ್ದಾರೆ. ಸೊ ಈ ಸರ್ಕಾರದಿಂದ ಏನಾದರೂ ಸೌಲಭ್ಯ ಇದೆ ಏನಾದರೂ? ಯಾಕೆಂದರೆ auto ಚಾಲಕರೆಲ್ಲ ಒಗ್ಗಟ್ಟಿಂದ ಇದ್ದರೆ ಸಹ, ಒಗ್ಗಟ್ಟಿದ್ರೆ ಬಲ, ಸರ್ಕಾರನ ಬಗ್ಗಿಸ್ಬೋದು ಹೊರ್ಗ್ ಒಗ್ಗಟ್ಟಿದ್ರೆ. ಸೊ ಎಲ್ಲ ಚಾಲಕರು ಒಂದು ಯಾವ್ದಾದ್ರು ಒಂದು ಸಂಘಟನೆಯಲ್ಲಿ ಇದ್ದರೆ ಅವ್ರಿಗೆ ಏನು ಮುಂದಕ್ಕೆ ಸರ್ಕಾರದಿಂದ ಏನು ಒಂದು ಭವಿಷ್ಯ ಇದೆ ಅನ್ನೋದ್ರ ಬಗ್ಗೆ ಏನಾದರೂ ಹೇಳ್ತೀರಾ?
ಸರ್, ಸರ್ಕಾರದಿಂದ ನಮಗೇನು ಕೊಡ್ತಿಲ್ಲ auto ಚಾಲಕರಿಗೆ. ಸರ್ಕಾರದಿಂದ ಒಂದು ರೂಪಾಯಿ ಯಾರು ಏನು ಕೊಡ್ತಿಲ್ಲ. ಇನ್ಸೂರೆನ್ಸು ಚಾಲಕನ ದುಡ್ಡಲ್ಲೇ ಮಾಡಿಸ್ಕೋಬೇಕು, ಪರ್ಮನೆಂಟು ಚಾಲಕನ ದುಡ್ಡಲ್ಲೇ ಮಾಡಿಸ್ಕೋಬೇಕು. ಪ್ರತಿಯೊಂದು auto ಡಿಪಾರ್ಟ್ಮೆಂಟಲ್ಲಿ ಸಮವಸ್ತ್ರಗಳು ಏನಿದ್ದಾವೆ ಪ್ರತಿಯೊಂದು auto ಚಾಲಕ ದುಡ್ದೇ ಮಾಡಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ auto ಚಾಲಕರಿಗೆ ಏನಾದರೂ ಒಳ್ಳೆ ಪರಿಹಾರ ಮಾಡಿಕೊಟ್ರೆ ಸರ್ಕಾರ, ನಮ್ಮ ಸಂಘಟನೆಯಿಂದ auto ಚಾಲಕರಿಗೆ ಏನು ಸೇರಬೇಕು ಸಂಪೂರ್ಣವಾಗಿ ಅವ್ರಿಗೆ ಸೇರುತ್ತೆ. ನೋಡಿ, ಬಸ್ ಫ್ರೀ ಬಿಟ್ಟು auto ಚಾಲಕರ ಮೇಲೆ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ.
ಲೇಡೀಸ್ಗೆ ಮಾತ್ರ ಬಸ್ ಫ್ರೀ ಬಿಟ್ಟಿದ್ದಾರೆ. ಈಗ ಲೇಡೀಸು ಆಟೋಗೆ ಬರೋರು ಸಿಂಗಲ್ ಪ್ಯಾಸೆಂಜರೆಲ್ಲ ಬಸ್ಗೆ ಹೋಗ್ತಾರೆ, ಹತ್ತು ರೂಪಾಯಿ ಕೊಟ್ಟು ಬಸ್ಗೆ ಹೋಗ್ತಾರೆ. ನಮ್ಮ auto ಚಾಲಕರಿಗೆ ಲಾಸು. ಸರ್ಕಾರದಿಂದ ಒಂದು ರೂಪಾಯಿ ಬೆನಿಫಿಟು ಯಾವುದು ಕೂಡ ಇಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಸರ್ಕಾರ ಬಂದು ಚಾಲಕರಿಗೆ ಒಳ್ಳೇದು ಮಾಡಿದ್ರೆ ಖಂಡಿತವಾಗ್ಲೂ ಅದೆಲ್ಲ ಚಾಲಕರಿಗೆ ಸೇರುತ್ತೆ.
ಸರ್, ಈಗ ಆ್ಯಪ್ ಬಗ್ಗೆ ಏನು ಹೇಳ್ತೀರಾ ಸರ್? ಓಲಾ ಊಬರು ಅಲ್ಲಿ ದುಡ್ಡನ್ನ ಕಡಿತ ಮಾಡ್ತಾಯಿದ್ದಾರೆ. ನೀವು ಹೇಳಿದ್ರಿ ಮೀಟ್ರ್ ಹಾಕೊಂಡೇ ನೀವು ಓಡಿಸಿ ಅಂತ ಹೇಳ್ತಾ ಇದ್ದೀರಾ. ಅದನ್ನು ನಿಮ್ಮ ಎರಡು ಸಾವಿರ ಜನನ ಫಾಲೋ ಮಾಡ್ತಾವ್ರಾ ಸರ್, ಅಥವಾ ನಿಮಗೆ ಈ ಥರ ಬೇರೆ ಥರ ಕಂಪ್ಲೇಂಟ್ಗಳು ಬರ್ತಾ ಇದೆಯಾ ಸರ್?
ಸರ್, ಇವಾಗ ಕಸ್ಟಮರ್ಗಳು ಯಾವ ಥರ ಅಂದರೆ ನಮ್ಮನೆ ಹತ್ರನೇ ಬರಬೇಕು. ಡ್ರೈವರ್ಗಳು ಬುಕ್ ಮಾಡಿದ್ರೆ ನಮ್ಮನೆ ಹತ್ರನೇ ಬರಬೇಕು, ನಾವು ನಡ್ಕೊಂಡು ಹೋಗಲ್ಲ. ನೋಡಿರಿ, ಈಗ ಇಲ್ಲಿಂದ ಪಿಕಪ್ ಮಾಡ್ಕೊಂಡು ಹೋಗ್ತೀವಿ, ಇನ್ನು ನೂರು ಮೀಟ್ರ್ ಇರುತ್ತೆ ಡ್ರಾಪು, ಅಲ್ಲೊಂದು ಗುಂಡಿ ತೆಗ್ದಿರ್ತಾರೆ. ನನಗೆ ಹೋಗ್ಲೇಬೇಕು ಅಲ್ಲಿಗೆ, ನಾನು ಇಲ್ಲಿ ನಿಲ್ಲಿಸ್ಬೇಡ್ರಿ, ನೂರು ನೂರು ಮೀಟ್ರ್ ನನ್ನ ಡ್ರಾಪ್ ಮಾಡಿ, ನನ್ನನ್ನು ನೂರು ಮೀಟ್ರ್ ಡ್ರಾಪ್ ಮಾಡಿ, ನಮ್ಮ ಮನೆ ಅಲ್ಲಿರೋದು ನಾನು ಕರೆಕ್ಟಾಗಿ ಲೊಕೇಶನ್ ಹಾಕಿದ್ದೀನಿ. ನೂರು ಮೀಟ್ರ್ ಡ್ರಾಪ್ ಮಾಡಿಲ್ಲ ಅಂದರೆ ಓಲಾದವ್ರು ಕಂಪ್ಲೇಂಟ್ ಮಾಡ್ತಾರೆ. ಓಲಾದವ್ರು ಏನು ಮಾಡ್ತಾರೆ, ಡ್ರೈವರ್ಗಳ ಐ ಡಿನ ಲಾಕ್ ಮಾಡ್ತಾರೆ. ನಮಗೆ ಒಂದು ಕೇಳ್ತೀವಿ ಸರ್, ಈ ಓಲಾ ಆಗಿರ್ಬೋದು ಊಬರ್ ಆಗಿರ್ಬೋದು, ಐದು ಪರ್ಸೆಂಟ್ ಮೇಲೆ ಕಮಿಷನ್ನ ಯಾರು ಕೂಡ ತಗೋಬಾರ್ದು. ಸರ್ಕಾರದಿಂದಲೇ ಹೇಳಿದ್ದಾರೆ, ಈ ಅಗ್ರಿಗೇಟ್ ಕಂಪ್ನಿಯವ್ರಿಗೆ ಐದು ಪರ್ಸೆಂಟ್ ಮೇಲೆ ಒಂದು ರೂಪಾಯಿನೂ ಕೂಡ ಕಮಿಷನ್ನ ತಗೋಬಾರ್ದು. ನಡೆಸಲಿ ಓಲಾ ಊಬರ್ ಏನಿದೆ ನಡೆಸಲಿ, ಅನಧಿಕೃತ bike taxi ನಿಲ್ಲಿಸ್ಬಿಟ್ಟು ನಡೆಸಲಿ. ಅಷ್ಟು ದಿನಗಂಟ ನಮ್ಮ ಚಾಲಕರಿಗೆ ಇದೇ ಹೇಳ್ತಾ ಇರೋದು, ಮೀಟ್ರ್ ಹಾಕೊಂಡು ಗಾಡಿ ಓಡಿಸಿ.
ಸರ್, ಅದೇ ಇವಾಗ ನಮ್ಮ ಬೆಂಗಳೂರಿನಲ್ಲಿ ಸರ್ ಜೀವನ ಮಾಡಬೇಕು ಅಂದರೆ ಎಲ್ಲ ದುಬಾರಿ ಆಗಿದೆ ಸರ್. ಈಗ auto ಡ್ರೈವರ್ ಒಬ್ಬ ಫೈನಾನ್ಸ್ ತೊಗೊಬಂದು ಒಂದು ಲೋನಲ್ಲಿ ಗಾಡಿ ತಗೊಂಡು ಅವನು ದುಡಿಮೆ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಸೇರಿಸಿ ಒಂದು ಸುಖಾಂತ್ಯ ಅದು ಜೀವನ ಮಾಡ್ತಾಯಿದ್ದಾರಾ, ಮಾಡ್ಬೋದಾ, ಏನು ಅನಿಸ್ತದೆ?
ಸರ್, ಮೊನ್ನೆ ನೋಡಿದರೆ ಮೂರು ದಿನ ಹಿಂದೆ ಸಾಲ ಮಾಡ್ಕೊಂಡಿದ್ದಾರೆ, ಸಾಲದವರು ಮನೆ ಹತ್ರ ಹೋಗಿದ್ದಾರೆ. ಇವನೇನು ವ್ಯಕ್ತಿ ಏನು ಮಾಡಿದ್ದಾನೆ, ಒಂದು ಮರಕ್ಕೆ ನೇಣಾಕೊಂಡು ಸತ್ತೋಗಿದ್ದಾನೆ. ಚಾಲಕ auto driver ನೇಣಾಕೊಂಡು ಸತ್ತೋಗಿದ್ದಾನೆ.
auto driver
ಯಾವ ನ್ಯೂಸ್ ಚಾನೆಲು ಬಂದಿಲ್ಲ ಸರ್, ಇದು ಯಾವ ನ್ಯೂಸ್ ಚಾನೆಲು ಬಂದಿಲ್ಲ. ಆದರೆ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಕೇಳ್ಬಿಟ್ರೆ ಫುಲ್ ವೈರಲ್ ಮಾಡಾಕ್ಬಿಡ್ತಾರೆ. ಅದೇ ಅವ್ನು ಸತ್ತೋಗಿರೋ ಒಂದು ಯಾವ ನ್ಯೂಸ್ ಚಾನಲ್ಲು ಹಾಕಿಲ್ಲ, ನ್ಯೂಸ್ ಪೇಪರ್ ಹಾಕೋರೆ ಓದ್ಕೊಳ್ಳಿ ಅಂತ ಬಿಟ್ಟವ್ರೆ. ಚಾಲಕರು ಇವತ್ತಿನ ದಿನದಲ್ಲಿ ತುಂಬ ಕಷ್ಟಪಡ್ತಾವ್ರೆ ಸರ್. ಅನಿ ಅನಧಿಕೃತ ಬೈಕ್ ಟ್ಯಾಕ್ಸಿಯಿಂದಲೇ ತುಂಬ ಕಷ್ಟಪಡ್ತಿರೋದು. ಈ ಲೈಸೆನ್ಸ್ ತಗೊಳ್ದೇ ನಮ್ಮ ಕರ್ನಾಟಕದಲ್ಲಿ ಇವರು ಬಂದಿರೋದು, ಕಾಲಿಟ್ಟಿರೋದು ಒಂದು ದೊಡ್ಡ ತಪ್ಪು. ನಮ್ಮ auto ಚಾಲಕರು ಇವತ್ತಿನ ದಿನದಲ್ಲೂ ಕೂಡ ಒಂದು ಜೊತೆ ಯೂನಿಫಾರ್ಮ್ ತೊಗೊಳಕ್ಕೂ ತುಂಬ ಕಷ್ಟದಲ್ಲಿದ್ದಾರೆ. ಹಂಗಾಗಿ ನಾವು ಈ ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ, ಈ ಬೈಕ್ ಟ್ಯಾಕ್ಸಿಗಳನ್ನ ನಿಲ್ಲಿಸಿದ್ರೆ ನಮ್ಮ ಚಾಲಕರ ಜೀವನ ಚೆನ್ನಾಗುತ್ತೆ.
ಸರ್, ಅದೇ ನೀವು ಹೇಳ್ದಂಗೆ ನಾನು ಒಬ್ಬ auto ಡ್ರೈವರು, ನನಗೂ ಗೊತ್ತು. ಆದರೆ ನಿಮ್ಮ ಬಾಯಲ್ಲೇ ಎಲ್ಲ ಕೇಳಲಿ ಅಂತಂದ್ಬಿಟ್ಟು ನಾನು ಮಾಡಿದ್ದು. ನೋಡಿ, ಕರ್ನಾಟಕದ ಜನತೆ ನೋಡ್ಬೇಕು ಇದನ್ನು. ಕೇವಲ ಬರೀ ಒಬ್ಬ ಒಬ್ಬ ನೀವೇ ಯೋಚನೆ ಮಾಡಿ, ಒಬ್ಬ ಡ್ರೈವರು ಅಂದರೆ ಒಂದು ದಿನ auto ಡ್ರೈವರ್ಸ್ auto ತೆಗಿಲಿಲ್ಲ ಅಂದರೆ ಜನಸಾಮಾನ್ಯರ ವ್ಯವಸ್ಥೆ ಏನಾಗ್ಬಿಡುತ್ತೆ? ಎಲ್ಲರನ್ನೂ ಬಸ್ನಲ್ಲೇ ಕರ್ಕೊಂಡು ಹೋಗೋಕ್ಕಾಗಲ್ಲ.
ಸೊ ಅದಕ್ಕೆ ಜನನೂ ಸಹ ಅರ್ಥ ಮಾಡ್ಕೋಬೇಕು. ಕೆಲವು ಕಡೆ ಏನಾಗ್ಬಿಡುತ್ತೆ, ನೀವು ಎಲ್ಲಿ ಡ್ರಾಪ್ ಮಾಡಬೇಕು ಅಂತಿದ್ರೆ ಕೆಲವು ಸಂದರ್ಭಗಳಲ್ಲಿ ಡ್ರಾಪ್ ಮಾಡೋದಕ್ಕಾಗಲ್ಲ. ಈಗ ಸರ್ ಹೇಳ್ದಂಗೆ ಒಂದು ಗುಂಡಿ ತೆಗೆದಿರ್ಬೋದು, ಅಥವಾ ಏನೋ ಒಂದು ಸ್ಟ್ರೈಕ್ ಮಾಡ್ತಾ ಇರ್ತಾರೆ, ಏನೋ ಒಂದು ಹಬ್ಬ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗೋಕ್ಕಾಗಲ್ಲ, ಬಳಸ್ಕೊಂಡು ಹೋಗ್ಬೇಕು. ಆವಾಗ ಅದು ಆ ಹೊರೆ auto ಚಾಲಕನ ಮೇಲೆ ಬೀಳುತ್ತೆ. ಯಾಕೆಂದರೆ ಕಂಪ್ನಿನೂ ಕೊಡಲ್ಲ, ಕಸ್ಟಮರು ಕೊಡಲ್ಲ, ಅದು auto ಚಾಲಕನಿಗೆ ಸಮಸ್ಯೆ ಆಗುತ್ತೆ.
ಈಗ ಇನ್ನೊಂದು ಮಾಹಿತಿನ ಕೇಳಿದ್ರೆ ನೀವು, ಈಗ ನೋಡ್ರಿ, ಒಂದು ಸ್ಕೂಲ್ ಫೀಸ್ ಕಟ್ಟಬೇಕಂತ ಹೇಳಿದ್ರೆ auto ಚಾಲಕ ಬಡ್ಡಿ ದುಡ್ಡೇ ತಗೋಬೇಕು. ಅದು ಬಡ್ಡಿ ಎಷ್ಟು? ಇಪ್ಪತ್ತು ಪರ್ಸೆಂಟ್ ಹತ್ತು ಸಾವಿರಕ್ಕೆ. ಹತ್ತು ಸಾವಿರಕ್ಕೆ ಎರಡು ಸಾವಿರ ರೂಪಾಯಿ ಹಿಡ್ಕೊಂಡು ದುಡ್ಡು ಕೊಡ್ತಾರೆ. ಎರಡು ಸಾವಿರ ದುಡಿಬೇಕಂತ ಹೇಳಿದ್ರೆ ನಮಗೆ ಒಂದು ದಿನ ಎಲ್ಲ ಬೇಕು. ಒಂದು ದಿನ ದುಡಿಮೆ ಮಾಡಲಿಲ್ಲ ಅಂದರೆ ಒಂದೂವರೆ ದಿನ ಬೇಕು auto ಡ್ರೈವರ್ಗೆ. ಎಲ್ಲೇ ಹೋದ್ರೂ ಸರ್, ಯಾರ ಹತ್ರ ದುಡ್ಡು ಇಸ್ಕೊಂಡ್ರು ಈ ಬಡ್ಡಿ ದುಡ್ಡು ಜಾಸ್ತಿ. ಈ ಚಾಲಕರು ಸ್ವಂತ ದುಡ್ಡಲ್ಲಂತೂ ಜೀವನ ಮಾಡ್ತಿಲ್ಲ, ಬಡ್ಡಿ ದುಡ್ಡಲ್ಲೇ ಜೀವನ ಮಾಡ್ತಿರೋದು. ಬಡ್ಡಿ ದುಡ್ಡು ಕಟ್ಟಿ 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 ಅವ್ರ ಜೀವನನ ನಾಶ ಮಾಡ್ಕೋತಾವ್ರೆ. ಇದೇ ಥರ ಇದೇ ಥರ ಮೊನ್ನೆ ಮೂರು ದಿನದಿಂದ ಹಿಂದೆ ಏನು ನೇಣು ಹಾಕೊಂಡಿದ್ದಾನೆ ಒಂದು ಹುಡುಗ auto ಡ್ರೈವರು, ಈ ಒಂದು ಬಡ್ಡಿ ದುಡ್ಡು ಕಟ್ಟೋಕ್ಕಾಗ್ದೇ ಸಾಲ ಮಾಡ್ಕೊಂಡು ನೇಣು ಹಾಕೊಂಡಿರೋದು.
ಓಕೆ ಸರ್, ಅದು ಸರ್ಕಾರ ಗಮನಕ್ಕೆ ಬರಲಿಲ್ವ ಸರ್? ಅಥವಾ ನೀವು ಹೇಳಿದ್ರಿ ಮೂವತ್ತೆರಡು ಸಂಘಟನೆ ಇದೆ ಅಂತಂದ್ಬಿಟ್ಟು ಅವ್ರ ಗಮನಕ್ಕೆ ತರಲಿಲ್ವ ಸರ್ ನೀವು?
ಸರ್, ಅವ್ರ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡೋಣ ಅಂತ ಹೇಳಿದ್ದಾರೆ. ಸದ್ಯದಲ್ಲೇ ನಾವು ಅದಕ್ಕೆ ಏನು ಮಾಡಬೇಕು ಅದನ್ನು ಕೂಡ ಮಾಡ್ತೀವಿ. ಅವರ ಮನೆ ಅಡ್ರೆಸ್ಸು ಎಲ್ಲಿ ಏನು ಅನ್ನೋ ಅವು ಹುಡುಗು ಯಾವ ಸಂಘಟನೆಯಲ್ಲಿ ಇದ್ದಾರೆ ಅಂತಲೂ ಗೊತ್ತಿಲ್ಲ. ಅವರ ಡೀಟೇಲ್ಸ್ ಎಲ್ಲ ಕಲೆಕ್ಟು ಮಾಡೋಕ್ಕೆ ಹೇಳಿದ್ದೀವಿ, ಮಾಡ್ತೀನಿ ಅಂತ ಹೇಳವ್ರೆ. ಅವ್ರಿಗೆ ಅವ್ರ ಫ್ಯಾಮಿಲಿಗೇನು ನಮ್ಮ ಚಾಲಕರ ಕಡೆಯಿಂದ ಸಂಘಟನೆಗಳ ಕಡೆಯಿಂದ ಮಾಡಿಕೊಡ್ಬೇಕು. ಖಂಡಿತವಾಗ್ಲೂ ನಮ್ಮ ಕೈಲಾದಷ್ಟು ನಾವು ಮಾಡ್ಕೋತೀವಿ. ಜೀವ ಅಂತೂ ವಾಪಸ್ ತರೋಕ್ಕಾಗಲ್ಲ, ಒಂದು ಸತಿ ಹೋದ್ಮೇಲೆ ಜೀವ ಅಂತೂ ವಾಪಸ್ ತರೋಕ್ಕಾಗಲ್ಲ. ಈಗ ಬಡ್ಡಿ ದುಡ್ಡು ಕೊಟ್ಟಿರೋರು ಮನೆ ಹತ್ರ ಬಂದು ಜಗಳ ಮಾಡೋದು, ಬೈಯೋದೆಲ್ಲ ಮಾಡ್ತಿದ್ರು. ಈಗ ಸತ್ತೋದ್ಮೇಲೆ ಅವನ ಹತ್ರ ಈಸ್ಕೋತಾರ? ಅವರು ಕೂಡ ಅರ್ಥ ಮಾಡ್ಕೋಬೇಕು.
ಹೌದು ಸ್ನೇಹಿತರೆ, ನೋಡಿ, ಯಾವುದೇ ಒಬ್ಬ auto ಡ್ರೈವರ್ ಅಥವಾ ಯಾವುದೇ ಒಬ್ಬ ಸಾಮಾನ್ಯ ಪ್ರಜೆ ಆಗಿದ್ರು ಸಹ ಏನೇ ಒಂದು ಕಷ್ಟ ಬಂದರೂ ಅದಕ್ಕೆ ಪರಿಹಾರ ಇರುತ್ತೆ, ಅದಕ್ಕೆ ಆತ್ಮಹತ್ಯೆನೇ ಪರಿಹಾರ ಅಲ್ಲ. ನೋಡಿ, ಈಗ ಸರ್ ಹೇಳಿದ್ರು, ಈ ಥರದ ಒಂದು ಸಂಘಟನೆಯಲ್ಲಿ ಆ ಡ್ರೈವರ್ ಇದ್ದಿದ್ದರೆ ಆತನಿಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲೇ ಆದರೂ ಸರಿ ಸಂಘಟನೆ ಅನ್ನೋದಿರಬೇಕು. ನಮ್ಮ ಎಲ್ಲ auto ಡ್ರೈವರ್ಗೆ ನಾನು ಹೇಳ್ತಾ ಇರೋದು, ಬೆಂಗಳೂರಿನಲ್ಲಿ ಮೂವತ್ತೆರಡು ಸಂಘಟನೆ ಇದೆ. ಯಾವುದಾದ್ರೂ ಒಂದು ಸಂಘಟನೆಗೆ ನೀವು ಸೇರಿಕೊಂಡು ನಿಮ್ಮ ಸಮಸ್ಯೆ ಏನಿದೆ, ನಿಮ್ಮ ಕಷ್ಟ ಏನಿದೆ, ಎಲ್ಲಿ ನೀವು ಬೇರೆಯವ್ರ ಕಷ್ಟಕ್ಕೆ ನೀವು ಸಹ ಆಗಬೇಕು, ನಿಮ್ಮ ಕಷ್ಟಕ್ಕೆ ಎಲ್ಲರೂ ಆಗ್ತಾರೆ. ಸೊ ಇವಾಗ ನಾವು ಮತ್ತೆ ಇನ್ನೊಂದು ಸುಮಾರು ನೋಡಿ, ನಮ್ಮ auto ಡ್ರೈವರ್ ಸುಮಾರು ಜನ ಇದ್ದಾರೆ. ನಾವು ಮತ್ತೊಬ್ಬರನ್ನ ನಾವು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀವಿ ನೋಡಿ ಇವಾಗ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ರವಿ ಪೂಜಾರಿ ಅಂತ. ನಾವು ಬಂದು ಈ ಸಂಘಟನೆಯ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ. ನಾನು ಒಂದೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರತಿಯೊಬ್ಬರೂ ಕೂಡ ಒಂದು ಸಂಘಟನೆಯಲ್ಲಿದ್ದರೆ ಅವ್ರಿಗೆ ಆದಂಥ ಒಂದು ಗೌರವ ಸಿಗುತ್ತೆ. ಯಾಕಂದರೆ ಈಗ ನಾವು ಬೇರೆ ಲೆಕ್ಕಾಚಾರದಲ್ಲಿ ಸಂಘಟನೆಯವರು ನೋಡ್ತಾರೆ, ಅದು ತಪ್ಪಾಗುತ್ತೆ, ಅದು ನೋಡಬಾರ್ದು. ಯಾಕಂದರೆ ಈಗ ಒಂದು ಸಮಾನತೆ ಅನ್ನೋದನ್ನು ಪ್ರತಿಯೊಬ್ಬರಿಗೂ ಕಲ್ ಕಲಿಸ್ಬೇಕು ಅನ್ನೋ ಉದ್ದೇಶದಲ್ಲೇ ನಾವು ಒಂದು ಈ ಸಂಘಟನೆಯಲ್ಲಿ ನಾವು ಸೇರ್ಪಡೆಯಾಗಿ ನಾವು ಕೆಲಸ ಕಾರ್ಯಗಳು ಮಾಡ್ತಾಯಿದ್ದೀವಿ. ಪ್ರತಿಯೊಂದು ಕೆಲಸನೂ ಅಷ್ಟೇ, ನಾವು ಯಾವುದೇ ಒಂದು ಕೆಲಸ ಆದ್ರೂ ಕೂಡ ನಾವು ಹಿಂಜರಿಯೋದಿಲ್ಲ, ನಾವು ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ನಮ್ಮ ಜೊತೆಯಲ್ಲಿ ಬೆಂಬಲವಾಗಿ ನೀವು ನಿಂತ್ಕೊಂಡ್ರೆ ನಾವು ಎಷ್ಟೇ ದೊಡ್ಡ ಮಟ್ಟದ ಹೋರಾಟ ಆದ್ರೂ ಕೂಡ ನಾವು ರೆಡಿಯಾಗಿರ್ತೀವಿ.
ಸರ್, ಈಗ ನಿನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾ ನಾನು ನೋಡ್ಬೇಕಾದ್ರೆ ನಿಮ್ಮದು ಒಂದು ವೀಡಿಯೋ ನೋಡಿದೆ ಸರ್. ಒಬ್ಬ auto ಡ್ರೈವರ್ಗೆ ಏನೋ ಫೈನಾನ್ಸ್ ಅವರು auto ಗಾಡಿ ತಗೊಂಡು ಹೋಗ್ಬಿಟ್ಟಿದ್ರು, ಲೋನ್ ಕಟ್ಟೋಕ್ಕಾಗದೆ. ಅದು ಅದ್ರ ಬಗ್ಗೆ ಸರ್ ನಾನು ನೋಡಿದೆ, ಅದನ್ನು ಅದನ್ನು ನೀವೇ ಸ್ವಲ್ಪ ಹೇಳಿ ಸರ್.
ಈಗ ಏನಿಲ್ಲ, ಈಗ ಅವರು ನಮ್ಮ ಸಂಘಟನೆ ಒಬ್ಬ ಚಾಲಕರನ್ನೇ, ಅವರು ಬೆಳಗ್ಗೆ ಒಂದು ಏಳು ಗಂಟೆಗೆ ಫೋನ್ ಮಾಡ್ತಾರೆ, ನನ್ನ ಗಾಡಿ ಬೆಳಗ್ಗೆ ಸೀಜಾಗಿದೆ, ದಯವಿಟ್ಟು ಬಂದು ಬಿಡಿಸ್ಕೊಡಿ ಅಂತೇಳಿ. ಆಗ ನಾನು ಅಲ್ಲಿ ಹೋಗಿ ಆ ಸೀಜರ್ ಹತ್ರ ಮಾತಾಡಿ ಮತ್ತು ಬೇರೆ ಕಡೆಯಿಂದ ನನಗೆ ಗೊತ್ತಿರ್ತಕ್ಕಂಥ ಒಬ್ಬರ ಹತ್ರ ಫೋನ್ ಮಾಡಿಸಿ ಆ ಗಾಡಿನ ಬಿಡಿಸ್ದೆ. ಈಗ ಅದೇ ರೀತಿ ಆದ್ರೂ ಕೂಡ ನೀವು ಯಾವುದೇ ಆಗಿ ನಮ್ಮ ನೋಡಿ, ನಮ್ಮ ನಂಬರ್ ಇರ್ತದೆ, ನಮ್ಮ ಸ್ಟಿಕ್ಕರ್ ಮೇಲಾಗಲಿ ನಮ್ಮ ಒಂದು ಫೇಸ್ಬುಕ್ಕು I ಡಿಗಳಲ್ಲಿ ನಮ್ಮ ನಂಬರ್ ಸಿಗುತ್ತೆ. ನೀವು ಯಾವಾಗನ ಫೋನ್ ಮಾಡಿ, ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡ್ತೀರಾ, ಬಂದು ನಿಮಗೆ ನಾವು ನಾವು ಸ್ಪಂದಿಸ್ತೀವಿ, ಭಯ ಬೀಳೋದು ಬೇಡ. ಯಾಕಂದರೆ ಈಗ ನಾವು ಚಾಲಕರಿಗೋಸ್ಕರ ಅಂತಲೇ ಬಂದು ನಿಂತಿದ್ದೀವಿ, ನಮಗೆ ಬೇರೆ ಯಾವುದೇ ಒಂದು ಭಯ ಇಲ್ಲ. ಆ ಆ ಥರ ಅಂತಂತ ನೀವು ಯಾರೂ ತಿಳ್ಕೊಬೇಡಿ, ಅವ್ರಿಗೆ ಭಯ ಇರುತ್ತೆ ಅದು ಇದು ಏನು ತಿಳ್ಕೊಬೇಡಿ. ಯಾಕಂದರೆ ಈಗ ನಾವು ಒಂದು ಹೋರಾಟಕ್ಕೆ ಸಜ್ಜಾದ ಮೇಲೆ ನಾವು ಏನೇ ಒಂದು ಕೆಲಸ ಆದ್ರೂ ಕೂಡ ನಿಂತ್ಕೊಳ್ಳೇಬೇಕಾಗತ್ತೆ ಅಲ್ವಾ? ನಾವು ನಿಂತಿರೋದು ಚಾಲಕರಿಗೋಸ್ಕರ, ಪರವಾಗಿಲ್ಲ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಚಾಲಕರಿಗೋಸ್ಕರ ಹೋಗಿದೆ ಅಂತೇಳಿ ನಾವು ತಿಳ್ಕೊಳ್ತೀವಿ.
ಹಾಂ ನೋಡಿ, ಇದು ಲೋನ್ ಕಟ್ಟೋದಕ್ಕೂ ಸಹ ಸಮಸ್ಯೆ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಭಾರಿ ಸಮಸ್ಯೆ ಆಗುತ್ತೆ. ಆ ಆ ರೀತಿ ಒಂದು ಕಷ್ಟಕ್ಕೆ ನಮ್ಮ auto ಡ್ರೈವರ್ಗಳು ಸಿಗಾಕತ್ತಾ ಇದ್ದಾರೆ. ಅದಕ್ಕೆ ಸರ್ ಹೇಳಿದ್ದು, ಒಬ್ಬರು ಲೋನ್ ಕಟ್ಟೋಕ್ಕಾಗದೆ ಅವರು ಏಕಾಏಕಿ ನೋಟಿಸು ಕೊಡದೆ ಏನು ಕೊಡದೆ auto ನ ಸೀಸ್ ಮಾಡೋಂಥ ಕೆಲಸ ಮಾಡ್ತಾರೆ. ಸೊ ಆ ಥರ ಇದ್ದಾಗ ನೋಡಿ ಅವರು ಹೇಳ್ತಾ ಇದ್ದಾರೆ, ಈ ಥರ ಯಾವ್ದಾದ್ರು ಒಂದು ಸಂಘಟನೆಯಲ್ಲಿ ಇದ್ದರೆ ಅವ್ರು ದಯವಿಟ್ಟು ಅವ್ರಿಗೆ ವಿಷಯ ತಿಳಿಸಿದ್ರೆ ನಿಮಗೆ ಒಂದು ಪರಿಹಾರ ಆಗುತ್ತೆ. ನೋಡಿ.